ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಿ ಎಡ್ ಕೋರ್ಸನ್ನು ಮಾಡಿದಂಥವರಿಗೆ ಇದೀಗ ಒಂದು ಬ್ರಿಡ್ಜ್ ಕೋರ್ಸನ್ನು ಎನ್ ಸಿ ಟಿ ಇ ಪರಿಚಯ ಮಾಡ್ತಾ ಇದೆ. ಹೌದು, ಯಾರೆಲ್ಲ ಬಿ ಎಡ್ ಪದವಿಯ ಆಧಾರದ ಮೇಲೆ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಅದು ಕೂಡ ಆಗಸ್ಟ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಮೊದಲು ನೇಮಕಗೊಂಡಂಥವರು, ಅವರೆಲ್ಲರೂ ಕೂಡ ಈಗ ಕಡ್ಡಾಯವಾಗಿ ಬ್ರಿಡ್ಜ್ ಕೋರ್ಸನ್ನು ತೆಗೆದುಕೊಳ್ಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ ಅಥವಾ ಎನ್ ಸಿ ಟಿ ಇ ಅಂತ ಏನು ಕರಿತೀವಿ, ಸೊ ಇವರಿಗೆ ಒಂದು ವರ್ಷದ ಕಾಲಾವಕಾಶವನ್ನು ಸುಪ್ರೀಂ ಕೋರ್ಟ್ ಕೊಟ್ಟು ಒಂದು ಬ್ರಿಡ್ಜ್ ಕೋರ್ಸನ್ನ ಆ ಶಿಕ್ಷಕರಿಗೆ, ಬಿ ಎಡ್ ಪದವಿ ಪಡೆದಿರುವಂತಹ ಶಿಕ್ಷಕರಿಗೆ ನೀಡಬೇಕು ಅನ್ನುವಂತಹ ಒಂದು ಮಹತ್ವದ ಆದೇಶವನ್ನು ಕೊಟ್ಟಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಕಳೆದ ವರ್ಷ ಸುಪ್ರೀಂ ಕೋರ್ಟ್ ನೀಡಿದಂತಹ ತೀರ್ಪಿನ ಆಧಾರದ ಮೇಲೆ ಈ ಒಂದು ಕೋರ್ಸ್ ಅನ್ನ ಸಿದ್ಧಪಡಿಸಲಾಗಿದ್ದು, ಒಟ್ಟು ಆರು ತಿಂಗಳ ಒಂದು ಬ್ರಿಡ್ಜ್ ಕೋರ್ಸ್ ಅನ್ನ ಇದೀಗ ಎನ್ ಸಿ ಟಿ ಇ ರಚನೆ ಮಾಡಿ ಅದನ್ನ ಅಳವಡಿಸಿಕೊಳ್ಬೇಕು ಕಂಪಲ್ಸರಿಯಾಗಿ. ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ಹನ್ನೊಂದಕ್ಕಿಂತ ಮೊದಲು ಯಾರೆಲ್ಲ ಶಿಕ್ಷಕರಾಗಿ ನೇಮಕಗೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಕಂಪಲ್ಸರಿಯಾಗಿ ಇದನ್ನ ಕಡ್ಡಾಯವಾಗಿ ಆ ಬ್ರಿಡ್ಜ್ ಕೋರ್ಸ್ಗೆ ಜಾಯಿನ್ ಆಗುವಂತೆ, ಅದನ್ನ ಕಂಪ್ಲೀಟ್ ಮಾಡುವಂತೆ ನಿರ್ದೇಶನವನ್ನ ಕೂಡ ಕೊಡಲಾಗಿದೆ. ಇನ್ ಕೇಸ್ ಯಾರಾದರೂ ಅದನ್ನ ಮಾಡಲಿಲ್ಲ, ಕೋರ್ಸ್ ಅನ್ನ ಕಂಪ್ಲೀಟ್ ಮಾಡಲಿಲ್ಲ ಅಂತಂದ್ರೆ ಅವರ ನೇಮಕಾತಿಯನ್ನ ಕೂಡ ಇದೀಗ ಅಮಾನ್ಯ ಅಂತ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಯಾಕೆ ಇದನ್ನ ತಗೊಂಡ್ ಬಂದ್ರು, ಯಾರಿಗೆ ಇದನ್ನ ಕಂಪಲ್ಸರಿಯಾಗಿ ಮಾಡ್ತಾ ಇದ್ದಾರೆ, ಏನಿದ್ರ ಉದ್ದೇಶ ಅಂತಂದ್ರೆ, ಆದ್ಮೇಲೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಸುಪ್ರೀಂ ಕೋರ್ಟ್ ಕಳೆದ ವರ್ಷ ಈ ಡಿ ಎಡ್ ಅಧ್ಯಯನ ಮಾಡಿದಂತಹ ವಿದ್ಯಾರ್ಥಿಗಳು ಅಥವಾ ಅಭ್ಯರ್ಥಿಗಳು ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗೋದಕ್ಕೆ ಅರ್ಹರು ಅನ್ನುವಂಥ ಮಾಹಿತಿಯನ್ನು ಹಂಚಿಕೊಂಡಿತ್ತು. ಅದಕ್ಕೆ ಪೂರಕವಾಗಿ ಬೇರೆ ಬೇರೆ ಬೋಧನಾ ವಿಧಾನಗಳಿರಬಹುದು ಅಥವಾ ಶಿಕ್ಷಣ ನೀತಿಗಳಿಗೆ ಸಂಬಂಧಪಟ್ಟಂತೆ ಇರಬಹುದು, ಮಾಹಿತಿಯನ್ನು ಪಡೆಯೋದಕ್ಕೆ ಅಂತಾನೆ ಪರ್ಟಿಕ್ಯುಲರ್ ಆಗಿ ಬಿ ಎಡ್ ಓದಿದಂತಹ ವಿದ್ಯಾರ್ಥಿಗಳ ಅಥವಾ ಅಭ್ಯರ್ಥಿಗಳ ಅಥವಾ ಈಗಾಗಲೇ ನೌಕರಿ ಪಡ್ಕೊಂಡಿರುವಂತಹ ಏನು ಅನೇಕ ಜನ ಅಭ್ಯರ್ಥಿಗಳಿದ್ದಾರೆ, ಅವರ ಒಂದು ಗುಣಮಟ್ಟತೆಯನ್ನ ಅಥವಾ ಆ ಪ್ರೊಡಕ್ಟಿವಿಟಿ ಅಥವಾ ಉತ್ಪಾದಕತೆಯನ್ನು ಹೆಚ್ಚಿಸಬೇಕು ಅನ್ನುವಂತಹ ಉದ್ದೇಶದಿಂದ ಈ ಎನ್ ಸಿ ಟಿಯ ನಿಯಮಗಳಿಗೆ ಅನುಸಾರವಾಗಿ ಈ ಬ್ರಿಡ್ಜ್ ಕೋರ್ಸ್ ಅನ್ನ ಜಾರಿಗೆ ತಗೊಂಡು ಬಂದಿದ್ದಾರೆ. ಸೊ ಇದು ಈಗ ಬಿ ಎಡ್ ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಅನ್ವಯ ಆಗುದಿಲ್ಲ. ಯಾಕಂದ್ರೆ ಇದನ್ನ ಕಂಪಲ್ಸರಿ ಮಾಡ್ತಾ ಇರೋದು ಈಗಾಗಲೇ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಆಗಸ್ಟ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಮೊದಲು ಶಿಕ್ಷಕರಾಗಿ ನೇಮಕಗೊಂಡವರು ಮ್ಯಾಂಡೇಟರಿಯಾಗಿ ಈ ಬ್ರಿಡ್ಜ್ ಕೋರ್ಸ್ ಅನ್ನು ಕಂಪ್ಲೀಟ್ ಮಾಡಲೇಬೇಕು. ಅದು ಸಿಕ್ಸ್ ಮಂತ್ಸ್ನ ಒಂದು ಬ್ರಿಡ್ಜ್ ಕೋರ್ಸ್ ಆಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇನ್ ಮುಂದೆ ಕರ್ನಾಟಕದಲ್ಲಿ ಎಷ್ಟು ಜನ ಶಿಕ್ಷಕರಿದ್ದಾರೆ ಆಗಸ್ಟ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಮೊದಲು ನೇಮಕಗೊಂಡವರು, ಅವರೆಲ್ಲರಿಗೂ ಕೂಡ ಈ ಬ್ರಿಡ್ಜ್ ಕೋರ್ಸ್ ಕೂಡ ಅನ್ವಯ ಆಗುತ್ತೆ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ಸೊ ಯಾರೆಲ್ಲ ಈಗ ಸದ್ಯ ಬಿ ಎಡ್ ಮಾಡ್ತಾ ಇದ್ರಿ, ಸದ್ಯಕ್ಕೆ ಇದು ಮ್ಯಾಂಡೇಟರಿ ಇಲ್ಲ. ಇನ್ ಮುಂದಿನ ನೇಮಕಾತಿಗಳಲ್ಲಿ ಬಹುಶಃ ಮಾಡಬಹುದು ಅಥವಾ ಮಾಡ್ಲಿಕ್ಕಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕಾದ್ ನೋಡೋಣ. ಆದ್ರೆ ಇದು ಪ್ರಸ್ತುತ ಶಿಕ್ಷಕರಾಗಿ ನೇಮಕಾತಿ ಪಡೆದು ಕೆಲಸ ಮಾಡ್ತಾ ಇರುವಂತವರಿಗೆ ಮಾತ್ರ ಅನ್ವಯಿಸುತ್ತೆ ಅನ್ನೋದನ್ನ ಹೇಳ್ತಾ, ಸೊ ಯಾರೆಲ್ಲ ಶಿಕ್ಷಕರಾಗಿ ನೇಮಕಗೊಂಡು ಈಗಾಗಲೇ ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ರಿ, ಆದಷ್ಟು ಬೇಗ ನಿಮ್ಮ ಬ್ರಿಡ್ಜ್ ಕೋರ್ಸ್ ನ ಕಂಪ್ಲೀಟ್ ಮಾಡಿಕೊಂಡು ನಿಮ್ಮ ಹುದ್ದೆಗೆ ಸಂಬಂಧಪಟ್ಟಂತೆ ಎನ್ ಸಿ ಟಿ ಇ ಮತ್ತು ಸುಪ್ರೀಂ ಕೋರ್ಟ್ನ ನಿಯಮಗಳನ್ವಯ ನಿಮ್ಮ ಹುದ್ದೆಯನ್ನ ಭದ್ರಗೊಳಿಸ್ಕೊಳ್ಳಿ ಅಂತ ಹೇಳ್ತಾ, ಸೊ ಸದ್ಯ ಬಿ ಎಡ್ ಮಾಡ್ತಾ ಇರುವಂತಹ ಯಾವುದೇ ವಿದ್ಯಾರ್ಥಿಗಳಿಗೆ ಇದರಿಂದ ಯಾವುದೇ ಆತಂಕವಿಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.